ಏ ಏ ಹೊಲಸ್ ಬಾಡ್ಯಾ, ನೀ ಎರಡು ದಿನ ನಂಗೆ ಕಾಯಕ್ ಕುಂತಿದ್ದಿಲ್ಲ? ಹಾ, ಭಿಕ್ಷೆ ಬಿಡಕ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಎಲ್ಲಿ ನೋಡಿದ್ರೆ ನನ್ನ ಬೈದು ಬೈದು ಕೆಲಸ ಅಂತಾರ. ಕೊಡು ಕೊಡು, ನನ್ ರೊಕ್ಕ ಕೊಡು. ಅಂಗಡಿ ಬಂದ್ ಮಾಡೀನಿ, ಐದ್ನೂರು ರೂಪಾಯಿ ಕೊಡು ನಂಗೆ. ನನ್ನ ಸಲುವಾಗಿ ಇವತ್ತೊಂದ್ ದಿನ ಪೂರ್ತಿ ಲಾಸ್ ಆತ್ ನೋಡಿ ನಂಗೆ. ಹೋಗಿ ನಾಗಪ್ಪಂಗ ಹಾಲಾರ ಹಾಕಿ ಬರ್ತಿದ್ದೆ ನಾನು. ನಿನ್ನ ಮಾತು ಕೇಳ್ಕೊಂಡ್ ಬಂದಿನಿ ನನ್ನ ರೊಕ್ಕದ ಆಸೆಗೆ. ಒಂದ್ ರೂಪಾಯಿ ಕೊಡವಲ್ಲ, ಎಲ್ಲಾರು ಬೈದು ಬೈದು ಕಳ್ಸಂತಾರ. ತಿಳಿಯಂಗಿಲ್ಲ ನಿಂಗೆ ಒಟ್ಟ.
ನಾ ಏನ್ ಮಾಡ್ಬೇಕು ಬೇ? ನೀ ನೋಡಿದ್ರಂದ್ರ ಬೇಡಕ್ ಬಂದ್ ಬಂದಿಲ್ಲ ಅಂದ್ರ ನನ್ಗ ಗಂಟು ಬಿದ್ರೆ ಏನ್ ಮಾಡ್ಬೇಕು ನಾನು? ಒಂದ್ ಕೆಲಸ ಮಾಡ, ನಾ ಹೇಳ್ದಂಗ ಕೇಳ, ಅವಾಗ ಆಗ್ತೈತಿ. ಅಕಸ್ಮಾತ್ ನೀನು ನಾ ಹೇಳಿದ್ರು ಆಗಿಲ್ಲ ಅಂತ ಹೇಳಿದ್ರೆ ಅಷ್ಟ ನಾನು ನಿಂಗೆ ಐದ್ನೂರಲ್ಲ ಐದ್ ಸಾವಿರ ಕೊಡ್ತೀನಿ. ಏನ?
ಇದು ಒಂದ್ಸತಿ ನೋಡೇ ಬಿಡ್ತೀನಿ ನಡಿ. ಏನ್ ಕಲಿಸ್ತಿ ಕಲಸ, ನೋಡೇ ಬಿಡ್ತೀನಿ. ನಿಂದರ ಆಗ್ಲಿ ಇಲ್ಲ ನಂದರ ಆಗ್ಲಿ, ನಡಿ ಹೋಗೋಣ.
ಏನವ್ವ, ಈಗೇನಂತೀನಿ? ಆಗಲಕ ಹೇಳಿದಿ ಏನ ದೊಡ್ಡ ದೊಡ್ಡ ಮಾತ, ಈಗೇನಂತಿ ನೋಡು. ಬಂದು ಇಲ್ಲ, ನಾ ಹೇಳ್ದಂಗೆ ಕೇಳಿದ್ರ ಆಗ್ತಾವೆಲ್ಲ. ನೀ ನಿಂದ ತಲಿ ಓಡಿಸಿದ್ರಂದ್ರ ಬಂತು ಇಲ್ಲ ರೊಕ್ಕ, ಖುಷಿ ಆತು ಇಲ್ಲ ನಿಂಗ?
ಅಯ್ಯ ನನ್ನಪ್ಪ, ನೀ ಹೇಳ್ದಂಗ ಆತ್ ನೋಡಪ್ಪ. ಭಾಳ ಖುಷಿ ಅನ್ಸಾವಂತೀನಿ ನನಗೆ. ಇಷ್ಟು ರೊಕ್ಕ ನಾ ಮುಂಜಾನೆ ಸಂಜೆ ಮಟ್ಟ ಕುಂತ್ರು ಇಷ್ಟು ವ್ಯಾಪಾರ ಮಾಡಂಗಿಲ್ಲ ನಾನು. ಅಷ್ಟು ರೊಕ್ಕ ಕೊಡಿಸ್ಬಿಟ್ಟಿಪ್ಪ ನೀ. ಭಾಳ ಖುಷಿ ಅಂದ್ರೆ ಭಾಳ ಖುಷಿ ಆಗಾವಂತಿತ್ತು ನನಗೆ. ನೀ ಏನ್ ಹೇಳ್ತಿ, ಏನ್ ತಿಂತಿ ತಿನ್ನು, ನಾ ಕೊಡಿಸ್ತೀನಿ ಯಪ್ಪ. ಭಾಳ ಚೆನ್ನಾಗಿ ಅನ್ಸಾವಂತಿಪ್ಪ ನಂಗೆ, ಭಾಳ ಚಲೋ ಅನ್ಸಾವಂತಿತ್ತು. ನಿಂಗೆ ಎಷ್ಟು ಹೊಗಳಿದ್ರು ಕಮ್ಮಿ ಅನ್ಸಾವಂತೈತಿ.
ಆತ ಅಥವಾ ನಾನು ಆಫೀಸಿಗೆ ಹೋಗ್ಬೇಕು, ಮತ್ತ ನೀನು ಮಾಡ್ಕೋ. ನನಗೂ ಅರ್ಜೆಂಟ್ ಮನೆಗೆ ಹೋಗಿ ನಾನು ಮತ್ತೆ ಬೆಳಗ್ಗೆ ನಾನು ಡ್ಯೂಟಿಗೆ ಹತ್ಬೇಕಲ್ವಾ? ಹ್ಮ್.
ಇವನಿಗೆ ಹೇಳಿ ಹೆಂಗಾರ ಮಾಡಿ ಇವ್ರ ಸಂಘದಾಗ ಮೆಂಬರ್ ಆಗ್ಬಿಟ್ಟಂದ್ರ ರೊಕ್ಕನ ರೊಕ್ಕ ಯವ್ವಾ. ನಾನು ಏನಂತ ತಿಳ್ಕೊಂಡಿದ್ನಿ, ಅದು ಏನೋ ಆಗೈತಿ. ಹೆಂಗಾರ ಮಾಡಿ ಇವ್ನ್ಗ ನೀರ್ ಹಾಕೊಂಡ್ ಬಿಡ್ಬೇಕ. ಹೇಳಿದ ಹೇಳಿದ ಚಲೋ ಐಡಿಯಾ ಕೊಟ್ಟಾವ. ಇವನ ಬಾಯಾಗ ಮಣ್ಣು ಹಾಕ್ಲಿ. ಭಾಳ ಖುಷಿ ಆಗಾಕುಂತಿದ್ದ ಯವ್ವ ನನಗ. ಯಾವ್ದಾವ್ದೋ ವ್ಯಾಪಾರ ಮಾಡಕ್ ಹೋದೆ, ಏನೇನೋ ಮಾಡಿದೆ, ಇಷ್ಟು ರೊಕ್ಕ ಸಿಕ್ಕೇ ನೋಡೇ ಇಲ್ವ ನಾನು. ಅಷ್ಟು ದಿನ ದುಡಿದ್ರು ಇಷ್ಟು ರೊಕ್ಕ ಗಳಿಸಿಲ್ಲ ನಾನು. ಇದ ಅಕಸ್ಮಾತ್ ಒಂದು ವರ್ಷ ಏನಾರ ನಾನು ದುಡ್ದಿದ್ರೆ ಈಗ ಕಾರ್ದ ಕಾರ್ ತಗೊಂಡು ಅಡ್ಡಾಡ್ತಿದ್ದೆ ನಾನು. ಹಂಗ ಹೆಂಗಾರ ಮಾಡಿ ಈಗ ಬುಟ್ಟಿ ಒಳಗೆ ಹಾಕೋಬೇಕ. ಏನಾರ ಸ್ವಲ್ಪ ಹೇಳಿ ನನ್ನ ಸಂಘದಾಗ ಸೇರ್ಕೊಂಡೆ ಅಂದ್ರೆ ನಂದು ಲೈಫ್ ಸೆಟ್ಲ್ ಆಗ್ಬಿಡ್ತೈತಿ. ಒಂದ್ ವರ್ಷದೊಳಗೆ ಎಲ್ಲ ಸಾಲಾನು ಹರಿತೈತಿ ಯವ್ವ. ನಿಂದ್ರಲ್ಲ, ಎಲ್ಲಿ ಹೊಂಟಿ ನೀನೀಗ? ಆಫೀಸ್ ಅಂದ್ರೆ ಯಾವ ಆಫೀಸ್ ಅದ?
ಅದೆಲ್ಲ ನಿನ್ಗೆ ತಿಳಿಯಂಗಿಲ್ವಾ? ಇದು ಗಂಡ್ಮಕ್ಳಿಗೆ ಅಷ್ಟ ತಿಳಿತದ ಯಾವ ಆಫೀಸ್ ಅಂತ. ನಂಗೆ ಅರ್ಜೆಂಟ್ ಹೋಗ್ಬೇಕಾ ಯವ್ವ.
ನೋಡಪ್ಪ, ನನಗೆ ಭಾಳ ದಿನ ಆತ. ನಿನ್ನಂಗ ಐಡಿಯಾ ಕೊಟ್ಟಿದ್ರೆ ನಾನು ಎಲ್ಲೋ ಇರ್ತಿದ್ದೆ. ಹೆಂಗಾರ ಮಾಡಿ ನನಗೂ ನಿಮ್ದ ಸಂಘದಾಗ ಸೇರ್ಪಡೆ ಮಾಡಿಸ್ಪ.
ಹಂಗೆಲ್ಲ ತಗೊಳಂಗಿಲ್ವಾ ನಿಂಗೆ ಸಂಘದಾಗ? ಅದಕ್ಕೊಂದ್ ಪದ್ಧತಿ ಐತಿ, ಅದಕ್ಕೊಂದು ರೂಲ್ಸ್ ಐತಿ. ನೀ ಬರ್ತೀನಂತ ಹೇಳಿದ್ರ ಅವ್ರು ತಗೋಬೇಕಲ್ಲ.
ಇಷ್ಟೆಲ್ಲ ಐಡಿಯಾ ಕೊಟ್ಟೆ ನಮ್ಮಪ್ಪ. ನೀ ಹೆಂಗಾರ ಮಾಡಿ ಅದ್ರ ಕೊಡಿಸ ಸ್ವಲ್ಪ. ನೀ ದೊಡ್ಡ ಮನಸ್ಸು ಮಾಡಿದ್ರೆ ಎಲ್ಲ ಆಕ್ಕೇತಿ.
ಅದಕ್ಕೊಂದು ರೂಲ್ಸ್ ಐತಿ ನೋಡುವ. ಮತ್ತೆ ಆ ರೂಲ್ಸ್ ಫಾಲೋ ಮಾಡ್ತೀನಿ ಅಂತ ಹೇಳಿದ್ರೆ ನಾ ಬೇಕಾದ್ರೆ ಮಾತಾಡ್ತೀನಿ. ನೀವು ನೀ ಹೆಂಗ್ ಹೇಳ್ತಿ ಹಂಗ ಇದು ಮಾಡ್ತೀನಿ ನೋಡುವ.
ಅದೆಂತ ರೂಲ್ಸ್ ಏನಪ್ಪ? ಆತ್ ತಗೋ, ಯಾವ ರೂಲ್ಸ್ ಹೇಳ, ನಾನು ಮಾಡ್ತೀನಿ. ಹೆಂಗಾರ ಮಾಡಿ ನಿನ್ ಸಂಘದಾಗ ಸೇರ್ಕೊಂಡ್ರೆ ಸಾಕಾಗಿತ್ತು ನನಗೆ. ನೀ ದೊಡ್ಡ ಮನಸ್ಸು ಮಾಡಿಸಿ ಹೆಂಗಾರ ಕೊಡಿಸೋ ಯಪ್ಪ.
ನಮ್ಮ ಸಂಘದಾಗ ಒಂದ್ ಐವತ್ತು ಸಾವಿರ ರೂಪಾಯಿ ಕಟ್ಟಬೇಕೀಗ. ಈಗ ಕಟ್ಟಿದ ಮ್ಯಾಗ ಒಂದು ಫಾರ್ಮ್ ಕೊಡ್ತಾರೆ ನಿಂಗೆ. ಅದು ಫಾರ್ಮ್ ತಗೊಂಡೋಗಿ ಆನ್ಲೈನ್ದಾಗ ಅರ್ಜಿ ಹಾಕಬೇಕು. ಅಲ್ಲೇ ನಿನ್ನ PAN card, Aadhaar card, bank passbook ಎಲ್ಲರೂ ಕೇಳ್ತಾರ. ಅದೆಲ್ಲ ಹೇಳಿ ಅರ್ಜಿ ಹಾಕಿ ಬಂದಿ ಅಂದ್ರೆ ಆನ್ಲೈನ್ದಾಗ ಅಲ್ಲಿ ಪಾಸ್ ಆಗ್ತೈತಿ. ಅವಾಗ ನೀವು ಬೇಕಾದ್ರೆ ಜಾಯ್ನ್ ಆಗ್ಬೋದು.
ಮತ್ತೆ ಹಾಕ್ತೀನಂತ ಹೋಗಿ ಐವತ್ತು ಸಾವಿರ ರೂಪಾಯಿ ಕೊಟ್ಟೆ ತೊಗೊಂಡ್ ಬಂದ್ರೆ ಬರಂಗಿ ಹಾಕಂಗಿಲ್ವ ಅದು. ನೀನು ಒಂದ್ ಐದು ಮಂದಿಗಾರ ನಮ್ಮ ಸಂಘ ಒಳಗ ಕೂಡಿಸ್ಬೇಕು. ಅವಾಗ ನಿಂಗೆ ಕರ್ಕೊಂತಾರ. ಐದು ಮಂದಿದು ಅರ್ಜಿ ಒಬ್ರಿಗೊಂದು ಒಂದು ಕಡೆ ಹಾಕ್ತಾರ. ಅದ್ರಾಗ ಬೆನಿಫಿಟ್ಟು ಭಾಳ ಐತಿ ನಮ್ಗೆ. ಅಕಸ್ಮಾತ್ ನಮ್ಗೆ ಆರಾಮ್ ಗಿರಾಮ್ ಇಲ್ಲ ಅಂತ ಹೇಳಿದ್ರಂದ್ರೆ ದವಾಖಾನಿಗೆ ಖರ್ಚ ಗಿರ್ಚ ಎಲ್ಲ ಅವ್ರ ನೋಡ್ಕೊಂತಾರ. ಮತ್ತೆ ನಿಂದ ರಿಟೈರ್ಡ್ ಟೈಮಿಗೆ ಐದು ಲಕ್ಷ ರೂಪಾಯಿ ಮನಿಗೂ ಕೊಡ್ತಾರ. ಮತ್ತೆ ತಿಂಗಳ ಪೆನ್ಷನ್ ಇರ್ತೈತಿ ಐದು ಸಾವಿರ ರೂಪಾಯಿ, ಅದು ನಿಂಗೂ ಕೊಡ್ತಾರ. ಇವೆಲ್ಲ ಮಾಡ್ಬೇಕು ನೋಡುವ. ಮತ್ತೆ ಮತ್ತೆ ತಿಂಗಳಕ್ಕೆ ಎರಡೆರಡು ಸಾವಿರ ರೂಪಾಯಿ ನೀನು ನಮ್ಮ ಸಂಘಿಗೆ ಕಟ್ಕೊಂತ ಹೋಗ್ಬೇಕು.
ಅದ್ ಬಿಡು ಯಪ್ಪ, ನೀ ಇಷ್ಟು ಹೇಳಿದ್ಯಲ್ಲ, ನಾ ಐದು ಮಂದಿ ಏನ ಹತ್ತು ಮಂದಿಗೆ ಬೇಕಾದ್ರೂ ಜಮಾ ಮಾಡ್ತೀನಿ. ಇದು ರೊಕ್ಕ ಬರ್ತಿತ್ತು ಅಂತ ಹೇಳಿದ್ರೆ ನಂದು ಸೈಲ್ಯಾರ ಎಲ್ಲರೂ ಪಾಪ ಭಾಳ ಕಷ್ಟ ಪಡಾಕುಂತಾಳ. ಒಬ್ಬಾಕಿ ರೊಟ್ಟಿ ಬಡಾಕುಂತಾಳೆ, ಒಬ್ಬಾಕಿ ಬ್ಯೂಟಿ ಪಾರ್ಲರ್ ಮಾಡ್ತೀನಂತ ಕೈ ಸುಟ್ಕೊಂಡ್ಲೆ, ಇನ್ನೊಬ್ಬಾಕಿ ಕಾಯಿಪಲ್ಯ ಮಾಡ್ತೀನಂತ ಹೋಗ್ಯಾಳೆ. ಈಗಿನ ಜೈ ಅಂತ ಮಳೆ ಒಂದು ಹತ್ತಿಪ್ಪ ಪಾಪ ಅಂತವ್ರಿಗೆಲ್ಲ ತಗೊಂಡ್ ಬರ್ತೀನಿ ನಾನು. ಹ್ಮ್ ನೀ ಹೆಂಗಾರ ಮಾಡಿ ದೊಡ್ಡ ಮನಸ್ಸು ಮಾಡಿ ನೀನು ಅರ್ಜಿ ಮುಂದೆ ಮುಂದೆ ಅದೆಲ್ಲ ನೀನು ಇರ್ಬೇಕು ನೋಡಪ್ಪ. ಹಂಗೆಲ್ಲ ನೀನು ಆಗಂಗಿಲ್ಲ ಅಂತ ಬಿಡೋಂಗಿಲ್ಲ ಮತ್ ನೀನು.
ಆ ತಗೋವ, ನೀ ನಮ್ಮ ಕದಿ ನಮ್ಮ ಸಂಘದಾಗ ಜಮಾ ಆದಿ ಅಂದ್ರ ಅದ್ರಾಗ ಇನ್ನೊಂದು ಪ್ರಾಬ್ಲಮ್ ಐತಿ. ಮನಿ ಮಠ ಆರ್ಡರ್ ಬರ್ತೈತಿ, ಅವಾಗ ಮಠ ಅವು ನೀ ಭಿಕ್ಷೆ ಬಿಡೋಂಗಿಲ್ಲ. ಒಂದ್ ಎರಡು ತಿಂಗಳಾರ ಬೇಕದಕ್ಕೆ. ಹ್ಮ್ ಮತ್ ನೀ ಕಟ್ಟಿ ಫಾರಂ ತುಂಬಿ ಮತ್ತೆ ಭಿಕ್ಷೆ ಬಿಡಕ್ ಹೋಗಿ ಅದು ಮನಿ ಮಠ ಪೇಪರ್ಸ್ ಕಳಿಸ್ತಾರ. ಅದು ತಗೊಂಡೋಗಿ ಮತ್ತೆ ನಮ್ಮ ಸಂಘಿಗೆ ತೋರಿಸ್ಬೇಕು. ತೋರಿಸಿದ ಮ್ಯಾಗ ಅವ್ರ ಜಾಗ ತೋರಿಸ್ತಾರ ನಿಂಗೆ ಎಲ್ಲಿ ಭಿಕ್ಷೆ ಬಿಡ್ಬೇಕಂತ. ಅಲ್ಲಿ ಹೋಗಿ ಭಿಕ್ಷೆ ಬೇಡಿದ್ರೆ ಮುಗಿದೋತ. ಹ್ಮ್ ಅವಾಗ ಮಠ ಹೋಗ್ಬೇಡ. ನೀವು ಗಡಗಡನ ಹೋಗಿ ಎಲ್ಲರಿಗೂ ಜಮಾ ಮಾಡ್ಕೋ. ಮತ್ತೆ ನನಗೆ ಫೋನ್ ಹಚ್ಚ, ನಂಬರ್ ಬರ್ಕೊಂತೀನ, ಗೊತ್ತೈತಿ ನಿನ್ಗೆ?
ಯಪ್ಪ, ನಂದ ನಮ್ಮ ಫೋನಿಗೆ ನೀನ ಮಿಸ್ ಕಾಲ್ ಹೊಡಿ. ಏನ ನಾನು ಆಮ್ಯಾಗ ಮನ್ಯಾಗ ಇಟ್ಕೊಂತೀನಿ ನನ್ನ ಫೋನ್. ಮಿಸ್ ಕಾಲ್ ಹೊಡಿ, ನಾನು ನಿಂಗೆ ಫೋನ್ ಮಾಡ್ತೀನಿ. ಹ್ಮ್
ಆ ತಗೋ, ನಿಂಗೆ ಫೋನ್ ಮಿಸ್ಕಾಲ್ ಹೊಡಿತೀನಿ ನಾನು. ಮತ್ತೆ ಒಂದ್ ಎರಡು ದಿನ ಬಿಟ್ಟು ಹಚ್ಚಿನಿ. ಈಗ ಹೆಚ್ಚಕ್ಕೆ ಹೋಗ್ಬೇಡ, ಸ್ವಲ್ಪ ಬಿಸಿ ಇರ್ತೀನಿ. ಇವತ್ತರ ನಿನ್ ಹಿಂದೆ ಅಡ್ಡಾಡಿ ನನಗೂ ಸುಖಿ ಆಗೈತಿ. ಸ್ವಲ್ಪ ಆಫೀಸಿಗೆ ಹೋಗಿ ಹೋಗಿ ಊಟ ಮಾಡಿ ಮಕ್ಕೊಂಡ್ ಬಿಟ್ಟೆ ಅಂದ್ರೆ ಬೆಳಗ್ಗೆನೆ ಜಲ್ದಿ ಎದ್ದು ಮತ್ತೆ ನಾನು ಡ್ಯೂಟಿಗೆ ಹತ್ಬೇಕಾ. ಹ್ಞೂ ಯಾವ ಹ್ಞೂ ಹಚ್ಚಿನ ನೋಡುವ, ಹಿಂಗೆ ಹಚ್ತೀನಿ ನೋಡ ನಂಬರ್. ನಾ ರಿಂಗ್ ಆಗಾಕುಂತೈತಿ. ಇದ ನಂಬರ್ಗ ನೀನು ನಂಗೆ ಫೋನ್ ಮಾಡ, ನಾ ಬರ್ತೀನಿ ಯವ್ವ.
ನೀನಕ್ಕ ಫೋನ್ ಮಾಡಿದ್ದಿ, ಗಡನ ಬಾಂದಿ ಬಂದಿ ಬಂದು ಇಷ್ಟೊತ್ತಾತೆ ಸುಮ್ ಕುಂದ್ರಿಸಿದಿ. ಇಲ್ಲ ನಮ್ಮವ್ವ, ಆ ಸಾವಿತ್ರಿ ಒಬ್ಬಾಕಿ ಬರ್ಲಿ, ಎಲ್ಲಾರ್ಗು ಸೇರ್ಸೆ ಮಾತಾಡೋಣ ಅಂತ ನಾನು ನಿಂತೀನಿ.
ಏನು ಆಂಟಿ, ನಂದು ಬ್ಯೂಟಿ ಪಾರ್ಲರ್ ಬಿಟ್ಟು ಬಂದೆ ನಾನು. ಏನೋ ಜಲ್ದಿ ಐತಿ ಬಾ ಅರ್ಜೆಂಟ್ ಅಂತ ಹೇಳಿದ್ರಿ.
ನಿಲ್ರ ನಮ್ಮವ್ವ, ಕೂಡ ಸ್ವಲ್ಪ ಸಸ್ಪೆನ್ಸ್ ಐತದ ಸಸ್ಪೆನ್ಸ್. ನಿಮ್ದು ಸಸ್ಪೆನ್ಸ್ ಹೇಳೋ ಮಟ್ಟ ಅಂದ್ರ ನನ್ನ ಗಂಡ ಇದಾನಲ್ರಿ, ಬೆನ್ನಾಗಿಂದ ಎಲ್ಲ ಬೆಲ್ಲ ಮುರಿತಾನ್ರಿ. ನನಗ ಅರ್ಜೆಂಟ್ ಹೋಗೋದೈತಿ. ನಾನು ಹೊಸಾದ ಒಂದು ಬಿಸ್ನೆಸ್ ಚಾಲೂ ಮಾಡಿನ್ವ, ಅದಕ್ಕೆ ಐದು ಮಂದಿ ಜಮಾ ಆಗ್ಬೇಕ. ನಿಮ್ದು ಪಾಪ ಕಷ್ಟ ನೋಡಕ್ ಆಗವಲ್ ನಂಗೆ. ಅದಕ್ಕೆ ನಾವು ಒಬ್ಬಕಿನ ಮಾಡಿದ್ರ ಉಪಯೋಗ ಇಲ್ಲ. ಅದಕ್ಕೆ ನಿಮ್ಗೆಲ್ಲರಿಗೂ ಕರ್ಕೊಂಡೆ ಈ ಬಿಸ್ನೆಸ್ಗೆ ಎಲ್ಲರೂ ಕೈ ಜೋಡಿಸಿ ಹಾಕೋಣ, ಎಲ್ಲರೂ ಸಾವ್ಕಾರ ಆಗೋಣ ಅಂತ ನಿಮ್ಗೆ ಕರೆದೇವ ಎಲ್ಲರಿಗೂ. ಅಂತದ್ ಯಾವ್ದು ಬಿಸ್ನೆಸ್ ಐತಿ ಕಾಯ್ದ? ನೀ ಇಷ್ಟ ಸೀರಿಯಸ್ ಒಳಗ ಹೇಳಾಕುಂತೀನಿ, ನೀನ್ ಕಿರಾಣಿ ಅಂಗಡಿ ಏನೋ ಬಂದಾಗಿತ್ತೇನ? ಏನ ಮುಣ್ಣ ಮುಚ್ಕೊಂಡು ಹೋಗಿತ್ತೇನ ಮತ್ತದ? ನನ್ನ ಅಂಗಡಿ ಡಬ್ಬ ಆಗೋದ್ರಂದ್ರ ಖುಷಿ ಆಗ್ತೈತೆ ನಿಂಗೂ ಖುಷಿ. ನೀ ಏನ ತಿಳ್ಕೊಳಕ್ ಮಾತಾಡಕುಂತಿ? ನಾನ್ ನಿನ್ ಸಲುವಾಗಿ ಇಷ್ಟು ಕಷ್ಟಪಟ್ಟು ಇಂಥ ಚಲೋ ಬಿಸ್ನೆಸ್ ತಗೊಂಡ್ ಬಂದ್ರಂದ್ರೆ ನೀನ್ ಹಿಂಗ್ ಹೇಳಾಕುಂತಿ, ಅದಕ್ಕೆ ನನ್ಗೆ ವ್ಯಾಪಾರ ಆಗವಲ್ದಲ್ಲಿ. ಏ ಇಲ್ಲ ಅಕ್ಕ, ನೀ ನಿನ್ಗೆ ನಾ ಹಿಂಗ ಹಂಗ ಹೇಳಕ್ಕೆ ಅಲ್ಲಿ ಹೇಳಾಕುಂತೀವ ಡಬ್ ಆಗಿತ್ತಂತ ಹೇಳಿದ ಅದಕ್ಕೆ ಕೇಳವಲ್ವ ನಾನು. ಮತ್ತೆ ನೀ ಹೇಳೋದ್ ನೋಡಿದ್ರೆ ಬಿಸ ಬಿಸ್ನೆಸ್ ಅಂತ ಹೇಳಿದ್ಯಲ್ಲ, ಖುಷಿ ವಿಚಾರ ಅಂತ ಹೇಳದಕ್ಕ ನನಗ ಅದು ಬಂತ ಅದು ಬಂತ ಹಂಗ ಹೇಳಿದೇವ. ನೀ ತಪ್ಪು ತಿಳ್ಕೊಬೇಡ ನೀ ಅಕ್ಕ.
ಕಸ ಕಡ್ಡಿ ಹಾಕಿ ಏನಾರ ವ್ಯಾಪಾರ ಮಾಡ್ತಿರ್ಬೇಕ, ಅದಕ್ಕೆ ಡಬ್ಬ ಆಗೈತಿ. ಅದಕ್ಕೆ ನಮ್ಗೆಲ್ಲರಿಗೂ ಕರ್ಕೊಂಡು ಬಂದ ಹೊಸ ಬಿಸ್ನೆಸ್ ದುಃಖ ಕುಂತಾಳಕಿ. ನೋಡೋಣ ಎಲ್ಲ ಏನು ಹೇಳಕ್ ಕುಂತಾಳ ನೋಡೋಣ ಅಂತ. ಯವ್ವ ಸುಮಿತ್ರಾ, ದೇವ್ರ ಮಾಡಿ ಆಣಿ ಮಾಡಿ ಹೇಳ್ತೀನಿವಾ ಯವ್ವ, ನೀ ಏನ್ ಹೇಳಿದಿ, ನಾನು ಏನ್ ಕೇಳಿ ಕೇಳಿದ್ನಿ ಅದು ಗೊತ್ತಾಗಿಲ್ಲ. ಇರುವಲ್ಲ ಯಾಕೆ ಬಿಡುವ. ಹ್ಮ್ ನಾ ಹೇಳ್ತೀನಿ ಕೇಳಿಲ್ಲ. ನಾನು ಕಿರಾಣಿ ಅಂಗಡಿಯಾಗ ವ್ಯಾಪಾರ ಇಲ್ಲ ಅಂತ ಕುಂತಿದ್ದೆ. ಭಾಳ ಹೊತ್ತು ಕುಂತ್ರು ಹಂದಂದಾದ್ರೂ ವ್ಯಾಪಾರನ ಆಗಿಲ್ಲ ನನ್ಗೆ. ಆಮ್ಯಾಗ ಒಬ್ಬ ಭಿಕ್ಷೆ ಬಿಡವ ಬಂದ. ಬೇಡಿದ ಮ್ಯಾಗ ಹಿಂಗೆಲ್ಲ ಆತ್ವ.
ಹೌದಂಟಿ, ಮತ್ತು ಐವತ್ತು ಸಾವಿರ ರೂಪಾಯಿ ಅಂದಾರ, ಸ್ವಲ್ಪ ನನ್ನ ಕಡೆ ಅಡ್ಜಸ್ಟ್ ಅಷ್ಟು ಆಗಂಗಿಲ್ಲಲ್ಲ ಆಂಟಿ.
ನೀವ್ಯಾಕೆ ಟೆನ್ಷನ್ ತಗೊಂತೀರಿ ನಮ್ಮವ್ವ? ನನ್ನ ಗಂಡ ಎರಡ್ ಲಕ್ಷ ರೂಪಾಯಿ ಮನ್ಯಾಗ ಇಟ್ಟು ಹೋಗ್ಯಾನ. ಅದ್ರಾಗ ನಿಮ್ಗೆ ಕೊಡ್ತೀನಿ ನಾನು, ನಿಮ್ಮ ಹೆಸರ್ಲಿ ಸಂಘದಾಗ ಸೇರಿಸ್ತೀನಿ, ನೀವು ಆಮ್ಯಾಗ ನಂತರ ಕೊಡ್ರಂತ. ಅವ್ ನನ್ನ ಗಂಡನು ಒಂದ್ ಹದಿನೈದು ದಿನ ಬಿಟ್ಟು ಬರ್ತೀನಿ ಅಂತ ಹೇಳ್ಯಾನ. ಅವಾಗ ಮಟ ನಿಮ್ಮ ಸ್ವಲ್ಪ ಸ್ವಲ್ಪ ಮಾಡ್ಕೊಡ್ರಿ. ನಾ ಒಂದ್ ಸ್ವಲ್ಪ ಹಾಕಿ ಮೊದ್ಲ ತುಂಬ್ಕೊಳಂತ. ಮತ್ತೆ ಎರಡು ತಿಂಗಳ ಮಟ್ಟ ಕಾಯ್ಕೊಂಡು ಕುಂದ್ರಬೇಕು ಮತ್ತೆ ಬ್ಯಾರೆದ. ಅಣ್ಣ ಬಂದ್ರೆ ನಿಂಗೆ ಬಿಡ್ತಾರೇನ? ಖೈಮಾ ಖೈಮಾ ಮಾಡಂಗಿಲ್ಲ ನೀ ನಮ್ಗೆ ರೊಕ್ಕ ಕೊಟ್ಟೆ ಅಂತ ಗೊತ್ತಾತಂದ್ರ. ಸುಮಿತ್ರಾ, ನನಗ ಇದ ನನಗ ಆಗ್ ಬರಂಗಿಲ್ಲದ. ನಿಮ್ಗೆ ಸಹಾಯ ಮಾಡಕ್ ಹೊಂಟೇನಿ, ಏನೇನಾರ ಹೇಳಿ ನನಗೆ ಹೆದರ್ಸಕ್ ಹೋಗ್ಬೇಡ. ನಾ ಹೇಳೋದಷ್ಟು ಕೇಳ. ನಿನಗ ಬರೋದಿದ್ರ ಸಂಘದಾಗ ಸೇರ್ಪಡೆ ಆಗದಿದ್ರ ಆಗ, ಇಲ್ಲಾಂದ್ರ ಜಾನಕಿಗೆ ಹೇಳಿ ನಾನು ಸಂಘದಾಗ ಹಾಕಿಸ್ತೀನಿ. ಪಾಪಕಿ ನನ್ಗ ಮೂರ್ನಾಲ್ಕು ಸತಿ ಮನಿ ಮಠ ಬಂದೋರ್ಲ, ಯಾವ್ದಾರ ಕೆಲಸ ಇದ್ರೆ ಹೇಳ, ಯಾವ್ದಾರ ಕೆಲಸ ಇದ್ರೆ ಹೇಳಂತ. ಆಕಿಗ್ ಬಿಟ್ಟಿ ನಾಯಿ ಹಂಗ ಮಸ್ಕಿ ಮಾಡ್ಕೊಂಡಿದ್ದಕ್ಕಿಗ ನಿಂಗ್ ಕರ್ಕೊಂಡ್ ಬಂದ್ ಹಚ್ಚಿನ್ ನೋಡ್ ನಾನು. ಆತ್ ತಗೋಯವ್ವ, ನೀ ಏನಾರ ಹೇಳಿದ್ರೆ ಏನಾರ ತಪ್ಪು ತಿಳ್ಕೊಂತೀವ ನೀ. ಇರ್ಲಿ, ನಾ ಬರ್ತೀನಿ ತಗೋ, ಸೇರ್ಪಡೆ ಹಾಕ್ತೀನಿ. ನನ್ ಕಡೆ ಒಂದ್ ಹತ್ತು ಸಾವಿರ ರೂಪಾಯಿ ಐತಿ, ನೀ ನಲ್ವತ್ತು ಸಾವಿರ ರೂಪಾಯಿ ಹಾಕ್ತೀನಿ ಅಂತ ಹೇಳಿದ್ರೆ ನಾನು ಬರ್ತೀನಿ ತಗೋ ಯವ್ವ. ನೀ ಏನ್ ಹೇಳ್ತೀವ ಸರವ್ವ? ನೀ ಹೇಳೋದ್ ದೊಡ್ಡದವನ ರೊಕ್ಕ ಕೊಡೋದ್ ದೊಡ್ಡದ. ಯಾಕ ನೀ ಎಲ್ಲಾ ನೀ ಕೊಡ, ನಿನಗೇನಿಲ್ಲ. ನೀ ಕೊಟ್ಟಿದ್ದ ಎರಡು ದಿನಕ್ಕೆ ನಾನು ನಿಂಗೆ ಕೊಡ್ತೀನಿ ರೊಕ್ಕ. ನನ್ನ ಕಡೆ ಈಗ ರೊಕ್ಕ ಇಲ್ಲ, ನನ್ನ ಗಂಡ ಸ್ವಲ್ಪ ಹೊಲಕ್ಕೆ ಹಾಕ್ಯಾನ. ಏನ ನಾನು ಹೆಂಗಾರ ಅಡ್ಜಸ್ಟ್ ಮಾಡಿ ನಿಂಗೆ ರೊಕ್ಕ ಕೊಡ್ತೀನಿ. ರುಕ್ಮಿಣಿ, ನೀನೇನುವ, ನೀ ಹೆಂಗ್ ಹೇಳ್ತಿ? ಆತ್ ತಗೋರ ಅಕ್ಕ, ನೀ ಒಂದ್ ಕೆಲಸ ಮಾಡೆ, ನೀನ ಒಬ್ಬಕಿನ ನಮ್ದು ಹಾಕಿ ಕಟ್ಬಿಡ. ಆಮ್ಯಾಗ ನಾವು ಏನು ಮಾಡ್ಕೊಡ್ತೀನಿ ನಾವು ರೊಕ್ಕ ಒಂದ್ ಎರಡು ಮೂರು ದಿನ ಬಿಟ್ಟು ಕೊಡ್ತೀನಿ ನಾನು. ಸುಮಿತ್ರಾ ಹೇಳ್ದಂಗ ಕೊಟ್ಟೆ ಎಲ್ಲ ಇದು ಮಾಡ್ಕೊಂತೀವಿ. ಹ್ಮ್, ಆತ್ ಹಂಗಾದ್ರೆ. ಮತ್ತೆ ರೊಕ್ಕ ಕೊಟ್ಟ ಮ್ಯಾಗ ಮತ್ತೆ ನೀವೆಲ್ಲರೂ ಇದ್ ಮಾಡ್ರಿ. ನಾಳೆ ಆಗೋದಿಲ್ಲ ಅಂತ ನಾಡ್ದೆ ಎಲ್ಲಾರು ಹೋಗಿ ಅವ್ರ ಕಡೆ ರೊಕ್ಕ ತುಂಬಿ ಫಾರಂ ತಗೊಂಡ್ ಬರೋಣ. ಹ್ಮ್ ಎಲ್ಲರೂ ನೀವು ಎಲ್ಲ ಹ್ಞೂ ಅಂದ್ರ ಮತ್ತೆ ಇನ್ನೊಂದ್ಸತಿ ಜೈ ಅನ್ಬಿಡ್ರಿ.
ಸೂರ್ಯಕಾಕ ಜೈ.
ಸುರೇಖ ಅಕ್ಕನ್ಗ ಜೈ. ಸುರೇಖ ಅಕ್ಕನ್ಗ ಜೈ. ಯಾಕ ನೀನು ನೂರು ಜೈ ನಂದ್ ಕಡೆ ಅಂತ. ಆತ್ ನೋಡುವ, ಭಾಳ ಖುಷಿ.